Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಆಲ್ರೆಡಿ 9:15 ಆಗಿದೆ, ಟೈಮ್ ಇಲ್ಲ. ನೀರು ಬಿಟ್ಬಿಟ್ಟಿದ್ದಾರೆ, ತಿಂಡಿ ಮಾಡಿಕೊಂಡು ಇವಾಗ ನೀರು ಹಿಡ್ದು ಇನ್ನೂ ನೀರು ಹಿಡ್ದಾಗಿಲ್ಲ. ಸೊ ರೆಡಿ ಆಗ್ತಾ ಇದ್ದೀವಿ. ಒಂದು ಮದುವೆ ಇದೆ, ಫ್ರೆಂಡ್ ಮದುವೆ, ಹೋಗೋಣ ಅಂತ ಹೇಳಿ. ಸೊ ಮುಂದೆ ಕಂಟಿನ್ಯೂ ಮಾಡ್ತೀನಿ. ನಾನು ಇನ್ನೂ ರೆಡಿ ಆಗಿಲ್ಲ. ಸೊ ರೆಡಿಯಾಗಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ನೋಡಿ. ಆಯಿತು ನೋಡಿ, ಈ ಥರ ರೆಡಿ ಆಗಿದ್ದೀನಿ. ಸಿಂಪಲಾಗೆ ರೆಡಿ ಆಗಿದ್ದೀನಿ. ಸೊ ನೋಡಿ, 10ಗೆ ಎಷ್ಟು ಕೊಡ್ತೀರಾ ಅಂತ. ಆ್ಯಂಡ್ ನಮ್ಮ ಕೃತು ಕೂಡ ರೆಡಿಯಾಗಿದ್ದಾಳೆ, ಕೃತುನು ತೋರಿಸ್ತೀನಿ. ದೊಡ್ಡಮ್ಮ ಕಾಫಿ ಇಡ್ತೈತೆ, ಅಮ್ಮ ಇವಾಗ ರೆಡಿ ಐತೈತೆ, ಕೆಲಸ ಮಾಡ್ತಾಯಿತ್ತು. ನಮ್ಮ ಬಂಗಾರಿ ಲೈಟ್ ಹಾಕೋಕಂದ. ನಮ್ಮ ಬಂಗಾರಿ ಬರ್ತಡೇ ಡ್ರೆಸ್ ಹಾಕೊಂಡವಳೆ. ಈ ಮದ್ದಿದು ಪುಟಾಣಿ, ಇದು ಆ ಪಕ್ಕದು
ಅದು ಇದು ಇದು
ನೋಡಿ ಹೇಗೆ ಕಾಣ್ತಾವಳೆ ಕೃತು ಅಂತ. ಎಲ್ರಿಗೂ ಹಾಯ್ ಹೇಳು ಕೃತು.
ಇದು.
ಹಾಂ, ಹಾಯ್ ಹೇಳು.
ಹಾಯ್.
ಹಾಯ್. ಹೇಗೆ ರೆಡಿಯಾಗಿದ್ದಾಳೆ ಕೃತು, ಚೆನ್ನಾಗಿ ಕಾಣಿಸ್ತಿದ್ದಾಳ? ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ.
ಎಲ್ಲಿಗೆ ಹೋಯ್ತಿದ್ದೀವಿ ನಾವು?
ಮದುವೆಗೆ ಹೋಗ್ತೀರಿ ಗೊತ್ತಮ್ಮಮ್ಮನ ಮದುವೆಗ.
ಕರೆಕ್ಟಾಗಿ ಮಾತಾಡಬೇಕು.
ಗೊತ್ತಮ್ಮಮ್ಮನ ಮದುವೆಗೆ ಹೋಗ್ತಿದ್ದೀವಿ.
ಸೊ ಇವಾಗ ಹೊರಡಬೇಕು, ಇನ್ನೊಂದು ಕಾಲು ಗಂಟೆ ಹೊರಡ್ತೀವಿ. ಸೊ ನನ್ನ ತಂಗಿ ಆಲ್ರೆಡಿ ಬಂದಿದ್ದಾಳೆ. ನಾನು ಹೋಗ್ತಿರ್ಲಿಲ್ಲ. ನಾನು ಒಂದು ವರ್ಷದಿಂದ ನಮ್ಮ ಅಣ್ಣನ ಮದುವೆಗೆ ಬಿಟ್ಟರೆ ನಾನು ಯಾವ ಮದುವೆಗೂ ಹೋಗಿಲ್ಲ. ತುಂಬ ಇನ್ವಿಟೇಷನ್ಸ್ ಎಲ್ಲ ಬಂದಿದ್ದು ನನ್ನ ಫ್ರೆಂಡ್ಸ್ ಅವೆಲ್ಲ, ಬಟ್ ನಾನೆಲ್ಲೂ ಹೋಗಿಲ್ಲ.
ಯಾಕೆ ನಾನು ಹಾಕೊಂಡಿದ್ದೆ?
ಬಟ್ ಇವಂತಕ್ಕೂ ಹೋಗಲೇಬೇಕು, ನೀನು ಬರಲಿಲ್ಲ ಅಂದರೆ ಮನಸ್ಕೋತೀನಿ ಅಂದ. ನಿನ್ನೆಲ್ಲೂ ಕಾಲ್ ಮಾಡಿದ್ದಾನೆ. ಸೊ ಹಾಗಾಗಿ ಹೋಗಲೇಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಯಾರ ಮದುವೆಗೂ ಹೋಗೇ ಇಲ್ಲ ನಾನು, ಒಂದು ವರ್ಷದ ಮೇಲಾಯಿತು. ಇವಾಗ ಹೋಗ್ತಾ ಇದ್ದೀನಿ. ಹಾಂ, ಕಾಫಿನಾ? ಬೆಸ್ಟ್ ಕಾಫಿ ಬತ್ತಿ, ಕಾಫಿ ಕುಡಿಬೇಕು. ಹೋಗಂದ ಕಾಫಿ ಕುಡಿಬೇಕು.
ಅಮ್ಮ, ಯಾಕೆ ನಾನು ಕಿಪ್ಪಾಕೊಂಡಿದ್ದಾರೆ?
ಕಾಫಿ ಕುಡಿದು ಹೊರಡುವ. ಸೊ ದುಪ್ಪಟ್ಟ ಹಾಕೊಂಡಿಲ್ಲ, ದುಪ್ಪಟ್ಟ ಹಾಕೋಬೇಕು.
ಫೈನಲಿ ಬಂದು ನಮ್ಮೂರು ಆಟೋ ಮಾಡಿದರು, ಆಟೋದಲ್ಲಿ ಬಂದು ಹತ್ರನೇ ಅಲ್ವಾ. ಸೊ ಹುಡುಗ ಹುಡುಗಿ ಫೋಟೋ ಹಾಕಿದ್ರು, ಅದಕ್ಕೆ ಅದನ್ನು ತೋರಿಸ್ತಾ ಇದ್ದೀನಿ. ಅವ್ರ ಅಪ್ಪ ಅಮ್ಮ ಎಲ್ಲರೂ ವಿಶ್ ಮಾಡ್ತಾಯಿದ್ರು. ನನ್ನ ತಂಗಿ ಮುಂಚೆನೇ ಬಂದಿದ್ಲು. ಅಲ್ಲಿ ನೋಡಿ, ಚಾಂದನ್ ನೋಡಿದ ತಕ್ಷಣ ಪಾಪ ಓಡೋದ್ಲು. ಅವಳು ಎತ್ಕೊಂಡು ಫುಲ್ಲು ಖುಷಿ ಆಗ್ಬಿಟ್ಲು ಅವ್ರ ಚಿಕ್ಕಮ್ಮನ ನೋಡಿದ ತಕ್ಷಣ. ನಾನು ಬರೋಷ್ಟರಲ್ಲಿ ತಾಳಿ ಕಟ್ಟಾಗಿ ಕೈ ನೀರು ಬಿಡ್ತಾಯಿದ್ರು. ನನ್ನ ತಂಗಿ ಕರೆಕ್ಟಾಗಿ ತಾಳಿ ಕಟ್ಟೋ ಟೈಮ್ಗೆ ಬೆಂಗಳೂರಿಂದ ಬಂದಿದ್ದಾಳೆ. ನಾವು ನಮ್ಮೂರಿಂದ 5 ಕಿಲೋಮೀಟರ್ ಬರೋಕ್ಕಾಗಲಿಲ್ಲ, ಟೈಮ್ ಆಗೋಯಿತು. ನಾವು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬರೋದು ಹತ್ತಿರ ಅಂತ ಹೇಳಿ ಮಾಮೂಲಿ ಲಗೇಜ್ ಆಟೋ ಬರುತ್ತಲ್ಲ, ಆ ಥರದ್ದು ಒಂದು ಎರಡು ಆಟೋ ಮಾಡಿದ್ದು. ಅದರಲ್ಲೇ ಟ್ರಿಪ್ ಹೊಡಿತಾನೇ ಇದ್ದರು. ಸರಿ ಅಂತ ಹೇಳಿ ಕೈ ನೀರು ಬಿಡೋದು ರಶ್ ಇತ್ತು. ನಾವು ಕೂತಿದ್ದೋ ಎಲ್ಲರೂ ಒಂದೇ ಹತ್ರ, ಅಮ್ಮ, ದೊಡ್ಡಮ್ಮ, ಚಾಂದು. ನನ್ನ ವೀಡಿಯೋಗೆ ಹಾಯ್ ಹೇಳ್ತಿದ್ದಾಳೆ ನನ್ನ ತಂಗಿ. ಅಲ್ಲಿ ಸಾಂಗ್ ಕೂಡ ಹಾಡ್ತಾಯಿದ್ರು, ಆರ್ಕೆಸ್ಟ್ರಾ ಥರ ಮಾಡಿಸಿದ್ರು. ಅದ್ರ ಸೌಂಡ್ಗೆ ನಾವು ಏನು ಮಾತಾಡಿದ್ರೂ ಕೇಳಿಸಲ್ಲ, ಅದಕ್ಕೋಸ್ಕರ ನಾವು ಮಾತಾಡಲಿಲ್ಲ. ಹಾಗೆ ಕ್ಲಿಪ್ಪಿಂಗ್ಸ್ ತೊಗೊಂಬಂದೆ, ಮನೆಯಲ್ಲಿ ವಾಯ್ಸ್ ಓವರ್ ಕೊಡೋಣ ಅಂತ ಹೇಳಿ. ಫೈನಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ನಾವು ಕೈ ನೀರು ಬಿಡೋಣ ಅಂತ ಹೋದೋ. ದೊಡ್ಡಮ್ಮನೂ ಅಮ್ಮನೂ ನಾನು ಬರಲ್ಲ ಅಂದರು. ಇನ್ನು ಚಾಂದು ಒಬ್ಬಳೇ ಬಿಡ್ತಾಳೆ ಅಂತ ಹೇಳಿ ನಾನು ಅವಳ ಜೊತೆ ಹೋದೆ. ಆದರೂ ರಶ್ ಇತ್ತು, ತಳ್ಳಾಡ್ತಾಯಿದ್ರು. ನಾವು ಒಂದು 5 ನಿಮಿಷ ಲೈನಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ಹೋದೋ.
ಆ್ಯಂಡ್ ಹುಡುಗಿನೂ ನಮ್ಮೂರೇ, ಹುಡುಗ ನಮ್ಮ ಫ್ರೆಂಡ್ ಆ್ಯಕ್ಚುಲಿ ತುಂಬ ವರ್ಷದಿಂದ ಗೊತ್ತಿರೋದು. ಸೊ ಹೋಗಲೇಬೇಕಿತ್ತು. ಅಂದರೆ ಹುಡುಗಿ ನಮಗೇನು ಅಷ್ಟು ಪರಿಚಯ ಇಲ್ಲ, ನಮ್ಮೂರಾದ್ರೂ ಪಕ್ಕದ ಬೀದಿ, ಅವ್ರಿಗೂ ನಮಗೂ ಅಷ್ಟು ಪರಿಚಯ ಇಲ್ಲ. ಬಟ್ ಹುಡುಗ ತುಂಬ ವರ್ಷದಿಂದ ನಮಗೆ ಫ್ರೆಂಡು, ನನಗೆ ನನ್ನ ತಂಗಿಗೆ, ಹಾಗಾಗಿ ಹೋಗಲೇಬೇಕಾಯಿತು. ಸೊ ಅದಕ್ಕೋಸ್ಕರ ಹೋಗಿದ್ದು ನಾನು. ಆ್ಯಂಡ್ ಅಲ್ಲಿಂದ ಕೈ ನೀರೆಲ್ಲ ಬಿಟ್ಟು ಬಂದು ಊಟಕ್ಕೆ ಹೋಗಬೇಕಿತ್ತು. ಸೊ ಗಿಫ್ಟ್ ಕೊಡೋಕ್ಕೆ ಅಂತ ವೆಯ್ಟ್ ಮಾಡ್ತಾಯಿದ್ದು. ಬಟ್ ರಿಸೆಪ್ಷನ್ನಾಗೆ ನಿಲ್ಲಿಸಲಿ, ಆಮೇಲಿಂದ ಗಿಫ್ಟ್ ಕೊಡೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದು. ಅವಳೊಂದು ಸ್ವಲ್ಪ ಲಗೇಜು ತಂದಿದ್ಲು, ಹಾಗೆ ಬ್ಯಾಗೆಲ್ಲ ಇತ್ತು. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಹೊತ್ತು ಕೂತಿದ್ದು, ಹಾಗೆ ಮಾತಾಡಿಕೊಂಡು ಸಾಂಗ್ಸ್ ಎಲ್ಲ ಕೇಳಿ, ಹಾಗೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಕೊಂಡು ಊಟಕ್ಕೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ದು. ಆವಾಗ ಇಲ್ಲಿ ನೋಡಿ ಅವರ ಕ್ಲಾಸ್ಮೇಟ್ಸ್ ಅವ್ರ ಹುಡುಗರು ಎಲ್ಲ ಇದು ಮಾಡ್ತಾಯಿದ್ರು. ಅದನ್ನು ಹಾಗೆ ನಾನು ಕೂಡ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು ಅಂತ ಹೇಳಿ. ಸೊ ವೀಡಿಯೋ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಮಾತಾಡ್ಕೊಂಡು ಕೂತ್ಕೊಂಡು ಊಟಕ್ಕೆ ಹೊರಡೋಣ ಅಂತ ಹೊರಡ್ತಾ ಇದ್ದೋ. ಅಷ್ಟರಲ್ಲಿ ಪಾಪು ಚಾಂದಗೆ ಉಂಗುರ ತೋರಿಸ್ತಾ ಇದ್ಲು, ನನ್ನ ಹತ್ರನೂ ಉಂಗುರ ಇದೆ ಅಂತ ಹೇಳಿ. ಅದಕ್ಕೆ ಯಾರಾದರೂ ಬಿಚ್ಕೊಬಿಡ್ತಾರವ, ಹುಷಾರು, ಯಾರ ಕೈಲೂ ಕೈ ಕೊಡಬೇಡ ಅಂತ ಹೇಳಿ ಹಾಗೆ ಮಾತಾಡ್ತಾ ಇದ್ದೋ. ನೋಡ್ಬೋದು ಅವಳು ಕೈನೇ ಕೊಡ್ತಾ ಇಲ್ಲ ಆ ಥರ ಅಂದಿದ್ದಕ್ಕೆ ನಂದು ಉಂಗುರ, ನನ್ನ ಹತ್ರನೂ ಉಂಗುರ ಐತೆ ಅಂತ ಹೇಳ್ತಾ ಇದ್ಲು. ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಸರಿ ಅಂತ ಹೇಳಿ ಇವಾಗ ಊಟಕ್ಕೆ ಹೊರಟು. ಆಲ್ರೆಡಿ ಎಲ್ಲರೂ ಫುಲ್ ಕೂತಿದ್ರು, ನಾವೇ ಲಾಸ್ಟ್ ಅಂತ ಹೇಳ್ಬೋದು. ಇಲ್ಲ ಅಂದ್ರೂ ಒಂದು 300 ಸೀಟೆ ಕೂತಿದ್ರೆ ಊಟಕ್ಕೆ ಒಂದೇ ಸಲ ಅಂತ ಹೇಳ್ಬೋದು. ಸೊ ಇವರು ಮದುವೆ ಊಟ ಮತ್ತು ಬೀಗ್ರೂಟ ಎರಡು ಒಂದೇ ದಿನ ಮಾಡಿಸಿದ್ರು. ಹಾಗಾಗಿ ಫುಲ್ಲು ಜನ, ವೆಜ್ ಅವರೇ ಕಡಿಮೆ, ನಾನ್ ವೆಜ್ಜು ಜಾಸ್ತಿ. ನಾವು ಕೂತಿರೋರೆಲ್ಲ ಫುಲ್ಲು ನಾನ್ ವೆಜ್ಜು, ಇದೇ ಮೊದಲನೇ ಮದುವೆ ಆಗಿತ್ತು. ನೋಡ್ಬೋದು ಎಲ್ಲ ಭರ್ಜರಿಯಾಗಿತ್ತು ಊಟ. ನಾನಂತೂ ಕಬಾಬ್ ಅಂದರೆ ತುಂಬ ಇಷ್ಟ, ಕಬಾಬು ಫುಲ್
ತಿಂದಾಕ್ತೆ. ಆ್ಯಕ್ಚುಲಿ ಮಟನ್ ಪೀಸ್ನೇ ತಿನ್ನಲಿಲ್ಲ ನಾನು. ಕಬಾಬು ಅಮ್ಮನೂ ಕೊಡ್ತು, ನಮ್ಮ ಪಾಪುನೂ ಕೊಟ್ಟಳು, ಹಾಗೆ ಚಾಂದನೂ ಕೊಟ್ಟಳು. ಬರೀ ಕಬಾಬ್ನೇ ತಿಂದೆ ನಾನು. ಮತ್ತು ತಿಂದು ಸರಿ ಅಂದ್ಬಿಟ್ಟು ಕೈ ವಾಶ್ ಮಾಡ್ಕೊಳ್ಳೋಕ್ಕೆ ಹಿಂದ್ಗಡೆ ಬಂದು ಅಲ್ಲಿ ನಮ್ಮ ಅಮ್ಮ ಅವರ ಯಾರೋ ರಿಲೇಷನ್ಗಳು ಸಿಕ್ಕಿದ್ರು. ನನಗೆ ಗೊತ್ತಿಲ್ಲ ಅವ್ರು ಯಾರು ಅಂತ ಹೇಳಿ. ಅಮ್ಮ ಅಂದರೆ ನಾವೆಲ್ಲೂ ಹೋಗಿಲ್ವಲ್ಲ, ಹಾಗಾಗಿ ನಮಗೆ ಗೊತ್ತಿಲ್ಲ. ಅಮ್ಮ ಮಾತಾಡಿಸ್ತಾ ಇದ್ರು, ಆ ಥರ ಏನೋ ಬರಲೇ ಇಲ್ಲ, ಯಾರೂ ಹೇಳಲೇ ಇಲ್ಲ ಅಂತ ಏನೇನೋ ಸಮಥಿಂಗ್ ಮಾತಾಡ್ತಾಯಿದ್ರು. ನಾವು ಕೂಡ ಎಲ್ಲ ನಿಂತ್ಕೊಂಡಿದ್ದು, ಅವ್ರು ಮಾತಾಡ್ತಿದ್ರಲ್ಲ ಅಂತೇಳಿ. ಹಾಗೆ ನಮ್ಮ ಅತ್ತೆ ಮಕ್ಕಳು ಎಲ್ಲ ಬಂದರು. ಅವರು ನಮ್ಮ ಅತ್ತೆಯ ಮಗಳು ಅವರು. ಸೊ ಅವರೆಲ್ಲ ಸಿಕ್ಕಿದ್ರು. ಅವ್ರನ್ನೆಲ್ಲ ಒಂದು ರೌಂಡ್ ಮಾತಾಡಿಸ್ಕೊಂಡು ಸ್ವಲ್ಪ ಹೊತ್ತಿದ್ದು ಮತ್ತೆ ಬಂದು ರಿಸೆಪ್ಷನ್ಗೆ ಗಿಫ್ಟ್ ಕೊಡೋಣ ಅಂತ ಹೇಳಿ ಅಲ್ಲಿ ನನ್ನ ಕ್ಲಾಸ್ಮೇಟ್ ಇವಳು ಮಹಾದೇವಿ ಅಂತ ಸೊ ಸಿಕ್ಕಿದ್ಲು. ಅವಳು ಮದುವೆಗೆ ಬಂದಿದ್ಲು, ಆದರೆ ಲೇಟಾಗಿ ಬಂದಳು ಅವಳು. ಮದುವೆ ಹುಡುಗ ಹುಡುಗಿ ಬಂದಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದು. ಸರಿ ಹೋಗೋಣ ಅಂದರೆ ಮಳೆ, ಮತ್ತು ಕೃತು ಅಲ್ಲಿ ರಿಸೆಪ್ಷನ್ಗೆ ಅಂತ ಹೇಳಿ ಇದು ಮಾಡಿದ್ರಲ್ಲ, ಅಲ್ಲಿ ಹೋಗಿ ಕೂತ್ಕೊಂಡಿದ್ದಾಳೆ. ನಾನು ಹೋಗಿ ಚಂದು ಕರ್ಕೊಬರೋಗು ಅಂದೆ. ಎಷ್ಟು ನೋಡಿದ್ರೂ ಅಲ್ಲಿ ಹಠ ಮಾಡ್ತಿದ್ದಾಳೆ, ಬರ್ತಾ ಇರಲಿಲ್ಲ. ಬಟ್ ಇಲ್ಲಿ ಹಿಂದೆ ತುಂಬ ಜನ ಕೂತಿದ್ರು. ಓಕೆ, ನಾನು ಬಾ ಬಾ ಅಂತ ಹೇಳಿ ಹಿಂಸೆ ಮಾಡಿ ನಾನು ಇಲ್ಲಿಂದ ಅದ್ಲಿಸ್ತಾ ಇದ್ದೆ, ಬಾ ಬಾ ಹಂಗೆ ಹೋಗಬಾರ್ದು ಅಂತ. ಬಟ್ ಅವಳು ಕೇಳ್ತಿರ್ಲಿಲ್ಲ.
ಮತ್ತೆ ಕರ್ಕೊಬಂದು ಕೂರಿಸ್ಕೊಂಡು 5 ನಿಮಿಷ ಆಯಿತು, ಮತ್ತೆ ಓಡೋಗಿದ್ದಾಳೆ ನೋಡಿ. ಒಂದು ಸಲ ಕರ್ಕೊಬಂದು ಕೂರಿಸ್ಕೊಂಡು ಮತ್ತೆ ಹೋಗಿದ್ದಾಳೆ. ಆಗ ನಾನಂದೆ ಅವಳ ಡ್ರೆಸ್ಗೂ ಆ ಸೋಫಾಗೂ ಚೆನ್ನಾಗಿ ಕಾಣಿಸ್ತೈತೆ, ಒಂದು 4 ಫೋಟೋ ತೆಗಿ ಚಾಂದು ಅಂತ ಹೇಳಿದೆ. ಸರಿ ಅಕ್ಕ ಅಂದ್ಲು. ಸರಿ ಅಂದ್ಬಿಟ್ಟು ಫೋಟೋ ತೆಗೆದ್ಬಿಟ್ಟು ಕರ್ಕೊಬಾ ಅಂತ ಹೇಳಿದೆ. ಫೋಟೋ ತೆಗಿತಾ ಇದ್ದಾಳೆ ನನ್ನ ತಂಗಿ. ನಾನು ದೊಡ್ಡಮ್ಮ ಎಲ್ಲ ಇಲ್ಲಿ ದೂರದಲ್ಲೇ ಕೂತಿದ್ದು ನೋಡಿ, ಅಲ್ಲಿ ಬಡ್ಕೋತಾ ಇದ್ದಾಳೆ ನಾನು ಬರಲ್ಲ ಅಂತ ಹೇಳಿ. ನಾನು ಇಲ್ಲಿಂದಲೇ ಅದ್ಲಿಸ್ತಾ ಇದ್ದೆ, ನಾನು ಬಂದರೆ ನೋಡು ಸರಿ ಇರಲ್ಲ ಅಂತ ಹೇಳಿ. Because ತುಂಬ ಜನ ಇದ್ದರು, ಯಾರಾದರೂ ಏನಾದ್ರು ಅಂತಾರೆ ಅಂತ ಹೇಳಿ ನಾವು ಬೇಡ ಅಲ್ಲಿ ಕೂತ್ಕೊಳ್ಳೋದು, ಹುಡುಗ ಹುಡುಗಿ ಬರ್ತಾರೆ ಮದುವೆ ಹುಡುಗ ಹುಡುಗಿ ಅಂದ್ಬಿಟ್ಟು ಕರಿತಾ ಇದ್ದೋ. ಸೊ ಮತ್ತೆ ಎರಡನೇ ಸಲ ಹೋಗಿ ನನ್ನ ತಂಗಿ ಕರ್ಕೊಬಂದ್ಲು. ತುಂಬ ಹಠ ಮಾಡ್ತಾಯಿದ್ಲು. ಬಟ್ ನಮ್ಮನೆ ಮದುವೆ ಅಲ್ವಲ್ಲ, ಫ್ರೆಂಡ್ ಮದುವೆ ಆದ್ರೂ ಕೂಡ ಬೇರೆಯವ್ರು ಏನಾದರೂ ಅದ್ಲಿಸಿದ್ರೆ ನಮಗೆ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಕರ್ಕೊಬಂದು. ನೆಕ್ಸ್ಟು ಇಲ್ಲಿ ಮದುವೆದು ಹುಡುಗ ಹುಡುಗಿದು LED photo ಹಾಕ್ತಾಯಿದ್ರು, ಕ್ಯೂಟಾಗಿ ಕಾಣ್ತಾಯಿದ್ರು ಅಂತ ಹೇಳಿ ಹಾಗೆ ವೀಡಿಯೋ ಮಾಡಿಕೊಂಡೆ. ಆ್ಯಂಡ್ ಬಂದಿರೋವಂಥ ಜನಗಳೆಲ್ಲ ವೀಡಿಯೋಗ್ರಾಫರು ಅದೇ ವೀಡಿಯೋ ರೆಕಾರ್ಡಿಂಗ್ ಮಾಡ್ತಾರಲ್ಲ ಆ ಥರ ಮಾಡ್ತಾಯಿದ್ರು. ನನ್ನ ತಂಗಿನೂ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ಲು. ಸೊ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ನೋಡಿ ಹೇಗೆ ಕಾಣ್ತಾ ಇದ್ದಾರೆ ಅಂತ. ಇದು ಅಂದರೆ ಜನ ಇದ್ದಾಗ ಮಾಡಲಿಲ್ಲ ಆ್ಯಕ್ಚುಲಿ ಅವರು, ಜನ ಎಲ್ಲ ಊಟಕ್ಕೆ ಎದ್ದೋದಾಗ ಮಾಡಿದ್ರು. ತುಂಬ ಜನ ಬಂದಿದ್ದರು ಮದುವೆಗೆ. ಒಂದೇ ದಿನ ಮದುವೆ ಊಟ ಮತ್ತು ಬೀಗರೂಟ ಆಗಿರೋದ್ರಿಂದ ತುಂಬ ಜನ ಬಂದಿದ್ದರು. ಸೊ ನಾನೇ ಕಾಣ್ತಾ ಇಲ್ವಲ್ಲ ಅಂತ ನೋಡ್ತಾ ಇದ್ದೆ. ಅಲ್ಲಿ ನಾನು ಕುಳ್ಳಕ್ಕಿರೋದ್ರಿಂದ ನಾನು ಕಾಣ್ತಾನೇ ಇರಲಿಲ್ಲ. ಸೊ ನನ್ನ ಫ್ರೆಂಡು, ದೊಡ್ಡಮ್ಮ, ಅಮ್ಮ ಎಲ್ಲ ಕಾಣ್ತಾಯಿದ್ರು. ಹಾಗೆ ಸಂಗೀತ ಕಚೇರಿನೂ ಕೂಡ ಸೈಡಲ್ಲಿ ನಡೀತಾ ಇತ್ತು. ಯಾವುದೋ ಒಂದು ತಾತ ಡ್ಯಾನ್ಸ್ ಮಾಡ್ತಾಯಿತ್ತು. ನನ್ನ ತಂಗಿ ನೋಡಿಬಿಟ್ಟು, ಅಕ್ಕ ಅಲ್ಲಿ ನೋಡಲ್ಲಿ ತಾತ ಯಾವುದೋ ಡ್ಯಾನ್ಸ್ ಮಾಡ್ತೈತೆ, ವೀಡಿಯೋ ಮಾಡ್ಕೊಳಕ್ಕ ಅಂದ್ಲು. ಸರಿ ಅಂತ ಹೇಳಿ ನಾನು ಸ್ವಲ್ಪ ಹಾಗೆ ವೀಡಿಯೋ ಮಾಡಿಕೊಂಡೆ. ಹಾಗೆ ನಗುನೂ ಬರ್ತಿತ್ತು, ಯಾಕೆ ಹಿಂಗೆ ತಾತ ಈ ಥರ ಮಾಡ್ತೈತೆ, ಏನಾದ್ರೂ ತಗೊಂಡಿದ್ದಾರಾ ಏನು ಅಂತ ಆ ಥರ ಎಲ್ಲ ಯೋಚನೆ ಬಂತು. ಸರಿ ಅಂತ ಹೇಳಿ ಫೈನಲಿ ಗಿಫ್ಟ್ ಕೊಡೋಕ್ಕೆ ಅಂದ್ಬಿಟ್ಟು ಹೋದ್ಲು ನನ್ನ ತಂಗಿ. ನನ್ನ ಕರಲು, ನಾನು ಬರಲ್ಲ, ನೀನು ಹೋಗು ಸ್ಟೇಜ್ ಮೇಕೆ, ನಾನು ಆಲ್ರೆಡಿ ಒಂದು ಸಲ ಕೈ ನೀರು ಬಿಡೋಕ್ಕೆ ಬಂದಿದ್ನಲ್ವ ಅಂತ ಹೇಳಿ ನಾನು ಇದು ಮಾಡಿದೆ. ಫಸ್ಟ್ ಒಂದು ಸಲ ಹೋದರು, ಹುಡುಗಿ ಬಂದಮೇಲೆ ಗಿಫ್ಟ್ ಕೊಡಿವೆ ಸುಮ್ಮನಿರು ಅಂದರು. ಫಸ್ಟ್ ಒಂದು ಸಲ ಹೋದಾಗ ಗಿಫ್ಟ್ ಹೋಗಿ ವಾಪಸ್ ಬಂದರು ನನ್ನ ತಂಗಿ. ಮತ್ತೆ ಎರಡನೇ ಸಲ ಹುಡುಗಿ ಬಂದಮೇಲೆ ಹೋಗಿ ಗಿಫ್ಟ್ ಕೊಟ್ಟು ಫೋಟೋ ತೆಗೆಸ್ಕೊಂಡು ಬಂದರು. ಮತ್ತು ನಾವು ಇವಾಗ ವಾಪಸ್ ಹೋಗಬೇಕು ರಿಟರ್ನ್, ಬಟ್ ಆಟೋ ಇರಲಿಲ್ಲ. ಅಂದರೆ ಅವರು ಆಟೋ ಮಾಡಿದವರು ಜನ ಬರಬೇಕಲ್ವ, ಹಾಗಾಗಿ ನಾವು ಬಸ್ ಸ್ಟಾಪಿಗೆ ಬಂದು ನೆಟ್ಕೊಂಡು
ಇವಾಗ ಮನೆಗೆ ಸ್ವಲ್ಪ ಸಾಮಾನು ತರಕಾರಿ ತಗೋಬೇಕಿತ್ತು, ತಗೊಂಡು. ಇವಾಗ ಬಸ್ಸು ಇಲ್ಲ, ಮತ್ತೆ ಒಂದು ಆಟೋ ಇತ್ತು ನಮ್ಮೂರ್ದು ಫ್ರೆಂಡ್ಸ್ ಹೋಗ್ಬಿಟ್ಟೈತೆ. ಅದಕ್ಕೆ ಇವಾಗ ಯಾರ್ದಾದ್ರೂ ಆಟೋ ಮಾಡ್ಕೊಂಡು ಊರಿಗೆ ಹೋಗ್ತಾ ಇದೀವಿ. ಈಗ ಆಟೋ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದೀವಿ. ಅಮ್ಮ ಇನ್ನೊಂದು ಸ್ವಲ್ಪ ಸಾಮಾನು ಮರ್ತ್ಕೊಬಿಟ್ಟು ಅದನ್ನ ತರಕ್ಕೆ ಅಂತ ಹೋಗೈತೆ. ನಮ್ಮ ಅಮ್ಮಂಗೆ ವೆಯ್ಟ್ ಮಾಡ್ತಾ ಇದೀವಿ, ಅಲ್ಲಿ ಬರ್ತಾ ಐತೆ. ಮಾಮ ಓಲಾ ಬುಕ್ ಮಾಡಿದೀವಿ. ಕೃತ ಹೇಳ್ತಾ ಇದ್ಲು ಓಲಾ ಬುಕ್ ಮಾಡು ಅಂತ. ಓಲಾ ಬುಕ್ ಮಾಡಿಲ್ಲ.
ಒಳ ಬುಕ್ ಮಾಡಿದೀವಿ.
ನನ್ಗೆ ಹೇಳ್ಬೇಕು ತಾನೆ, ಬೆಳ್ಳುಳ್ಳಿ ತಂದ ಆಟೋ ಮಾಡ್ಕೊಂಡು ಹೋಯ್ತಾ ಇದೀವಿ, ಬಾಡಿಗೆ ಮಾಡ್ಕೊಂಡು ಹೋಯ್ತಾ ಇದೀವಿ ಇವಾಗ ಮಳೆ ಅಂತ.
ಒಳ ಬುಕ್ ಮಾಡಿದೀವಿ.
ಮಗ ಹಿಡ್ಕೊಂಡು.
ಫ್ರೆಂಡ್ಸ್, 2:30 ಆಗಿದೆ. ಬಂದ ತಕ್ಷಣ ಮಾಡಿದ ಕೆಲಸ ಫಸ್ಟು ಕಿವಿಲಿದ್ದಿದ್ದು ಓಲೆ ತೆಗ್ದಾಕ್ಬಿಟ್ಟು ಒಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಒಂದು ಲೋಟ ಬಿಸಿನೀರು ಇಟ್ಕೊಂಡು ಕುಡಿದೆ. ಯಾಕಂದರೆ ನಾನ್ ವೆಜ್ ತಿಂದಿದ್ದೀವಲ್ವ ಅಂತ ಹೇಳಿ. ಮಲ್ಕೋಬೇಕು. ಮಲ್ಕೊಂಡಿಲ್ಲ, ಸುಮ್ಮನೆ ಕೂತಿದ್ದೀನಿ. ನಮ್ಮಮ್ಮ ಆಲ್ರೆಡಿ ಡ್ಯೂಟಿಗೆ ಜಾಯ್ನ್ ಆಯಿತು. ಫುಲ್ ಬಟ್ಟೆ ಬಿದ್ದುಬಿಟ್ಟವೆ, ಬಟ್ಟೆ ಒಗಿತೈತೆ. ಸೊ ಕಾಫಿ ಇಟ್ಕೊಳ್ಳೋಣ ಅಂದ್ಕೊಂಡು ಬೇಡ, ಒಂದು 4 ಗಂಟೆ ಆಗಲಿ ಅಂತ ಹೇಳಿ ಕೂತಿದ್ವಿ. ಎಲ್ಲ ಹೊರಗಡೆ ಕೂತವ್ರೆ, ನಾನು ಒಬ್ಬಳೇ ಇಲ್ಲಿ ಒಳಗಡೆ ಸ್ವಲ್ಪ ಎಡಿಟಿಂಗ್ ಮಾಡ್ಕೊಂಡು ಒಬ್ಬಳೇ ಕೂತಿದ್ದೆ. ಕೆಲಸ ಇದ್ದಾವೆ, ಈಗ ಸಾಂಬಾರು ಮಾಡಬೇಕು. ಇನ್ನೊಂದು ಸ್ವಲ್ಪ ಟೈಮ್ ಆದಮೇಲೆ ಸಾಂಬಾರು ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ಹರಗೈತೆ ಮನೆಯೆಲ್ಲ, ಬಟ್ ಯಾಕೋ ಆಗ್ತಾಯಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಕೂತಿದ್ದೀನಿ ಒಬ್ಬಳೇ.
ಮೋಡ ಆಗಿದೆ, ಮಳೆ ಬರ್ಬೋದೇನೋ ಫ್ರೆಂಡ್ಸ್. ನಮ್ಮಮ್ಮ ಫೈನಲಿ ಬಟ್ಟೆ ಒಗೀತು.
ಕೈಲಿ ಹೋಗಿದ್ದು ನಿನ್ನೆ ಹತ್ರ.
ಹಾಂ,
ಕೈಲೇ ತಾನೇ ಒಗೆಯೋದು.
ಕೈಲೇ ಒಗೆಯೋದು ಇನ್ನೇನು.
ನೀನ್ ಕೈಲಿ ಒಗಿತಾರ ನಮ್ಮಮ್ಮ.
ಫೈನಲಿ ಬಟ್ಟೆ ಒಗೆದು ಮುಗೀತು ಅಂತ. ಮಳೆ ಮೋಡ ಐತೆ, ಮಳೆ ಬರ್ಬಹುದೇನೋ. 3:30, ಬಟ್ ಒಂದು 5:30 ಥರ ಏನೋ ಕಾಣಿಸ್ತಾ ಇದೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ಸ್ವಲ್ಪ ಮೈಂಡ್ ಫ್ರೀ ಅನ್ನಿಸ್ತು. ಗೊತ್ತಲ್ಲ ಹೊರಗಡೆ ಹೋಗ್ಬಿಟ್ಟು ಬಂದರೆ ಹೇಗಿರುತ್ತೆ ಅಂತ. ಟೀ ಇಡಬೇಕಂತೆ ಇವಾಗ. ನನ್ನ ವ್ಲಾಗಲ್ಲಿ ತುಂಬ ದಿನ ಆಗ್ಬಿಟ್ಟಿತ್ತು ಟೀನ ತೋರಿಸ್ಬಿಟ್ಟು. ಸೊ ನಂದಿನಿ, ನಾವು ಹಾಲಿಗೆ ಎಷ್ಟೊಂದು ದುಡ್ಡಾಗೋಗ್ಬಿಡುತ್ತೆ ಅಂದರೆ ಅಪ್ಪ ದೇವರು. ನಮ್ಮ ದೊಡ್ಡಮ್ಮ ಏನು ಫೋನ್ ನೋಡ್ತೈತೆ. ನಮ್ಮ ಪಾಪು ಮತ್ತು ಚಾಂದು ಇಬ್ಬರು ಮಲ್ಕೊಂಡಿದ್ದಾರೆ. ಸೊ ಸಾಂಬಾರು ಮಾಡಬೇಕು, ಸಾಂಬಾರಿಲ್ಲ, ಟೀ ಇಟ್ಬಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡಬೇಕು. ದೋಸೆಗೆ ನೆನೆ ಹಾಕಿದ್ದೀನಿ, ದೋಸೆಗೆ ಆಡಿಸಿಡಬೇಕು. ಕೆಲಸಗಳಿದ್ದಾವೆ ಫ್ರೆಂಡ್ಸ್. ಎಲ್ಲರೂ ಹೊರಗಡೆ ಹೋಗ್ಬಿಟ್ಟು ಬಂದರೆ ಆಗೋದೇ ಇಲ್ಲ. ಹೆಂಗೆ ಕಾಣ್ತಾ ಇದ್ದೀನಿ ನೋಡಿ, ಮುಖ ಒಂಥರ ಟ್ಯಾನ್ ಆದಂಗೆ ಕಾಣಿಸ್ತಾ ಇತ್ತಲ್ಲ. ನಾನು ಟೀ ಬೇರೆ ಕುಡಿತಾ ಇಲ್ಲ, ಕಾಫಿ ಕುಡಿಯೋದು. ಕಾಣಿಸ್ಲಿ ಅಂತ ಸ್ಪೆಷಲ್ ಅತಿಥಿಗೆ ಟ್ರೈಯಲ್ ಟೀ ಕೊಡ್ತಾ ಇದ್ದೀನಿ. ದೊಡ್ಡಮ್ಮ ಕೂಚು, ಹೊಸೀರ ತಗೋ. ಅಪ್ಪರ ನಮ್ಮಮ್ಮಗೆ ಬಟ್ಟೆ ಒಗಿತಾ ಇದಲ್ಲ ಅದಕ್ಕೆ. ನೋಡಿ, ಬ್ರೆಡ್ ಪಕ್ಕದಲ್ಲೇ ಇದೆ ನಮ್ಮ ದೊಡ್ಡಮ್ಮ. ನಾನು ಟೀ ಕುಡಿತಿರ್ಲಿಲ್ಲ, ಬಟ್ ಇವಾಗ ಕಾಫಿ ಇಟ್ಕೊಳ್ಳೋಕೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಟೀನೇ ಕುಡಿತಾ ಇದ್ದೀನಿ. ಸಣ್ಣ ಲೋಟದಲ್ಲಷ್ಟೇ. ಅದೇ ಒಂದು 20 ದಿನದ ಮೇಲೆ ಆಗ್ಬಿಟ್ಟೈತೆ ಟೀ ಕುಡಿದು. ಅದಕ್ಕೆ ನೋಡಿ ಗೈಸ್, ನಮ್ಮಮ್ಮ ಎಷ್ಟು ಬಟ್ಟೆ ಹೋದೈತೆ, ಇನ್ನೂ ಇಷ್ಟು ಬಟ್ಟೆ ಐತೆ. ತಗೊಳಮ್ಮ.
ಬೇಡ ಬೇಗ
ಬ್ರೆಡ್ ಬೇಕಾ?
ಬೇಡಕ್ಕಂತ ಹೋಗು.
ಹಂಗಂತೀಯ, ತಗೋ, ಚೆಲ್ಕೊಬಿಟ್ಟಿಯ.
ರೇಚ್ ಆಗ್ಬಿಟ್ಟದೆ. ನಮ್ಮಮ್ಮ ಬಟ್ಟೆ ಒಗಿತಾ ಇದೆ, ಡಿಸ್ಟರ್ಬ್ ಮಾಡೋದು ಬೇಡ. ಈಗ ನಾನು ಈ ಟೀ ಕುಡ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನಮ್ಮ ಪಾಪು, ನಮ್ಮ ಚಾಂದು ಹೇಳಿ ಅವರು ಬರ್ತಾರೆ ನನ್ನ ವೀಡಿಯೋದಲ್ಲಿ.
ಸಾಂಬಾರು ಮಾಡೋಣ ಅಂತ ಹೇಳಿ ತರಕಾರಿ ಕಟ್ ಮಾಡ್ತಾ ಇದೆ. ಇವತ್ತು ನಾನ್ ವೆಜ್ ಮಾಡಬೇಕಿತ್ತು, ಬಟ್ ನಮ್ಮ ಮನೇಲಿ ಒಬ್ಬರು ಗೆಸ್ಟ್ ಇದ್ದಾರೆ, ಸೊ ಅವ್ರು ನಾನ್ ವೆಜ್ ತಿನ್ನಲ್ಲ, ಅದಕ್ಕೋಸ್ಕರ ವೆಜ್ ಮಾಡ್ತಾಯಿದ್ದೀವಿ. ಆ್ಯಂಡ್ ನಾವು ಕೂಡ ಬೀಗ್ರೂಟದಲ್ಲಿ ನಾನ್ ವೆಜ್ ತಿನ್ಕೊಂಡು ಬಂದು, ಹಾಗಾಗಿ ವೆಜ್ಜೇ ಮಾಡ್ತಾಯಿದ್ದೀವಿ. ಸೊ ಹೀರೆಕಾಯಿ ಎಲ್ಲ ತರಕಾರಿ ಇತ್ತು, ಎಲ್ಲ ಮಿಕ್ಸಲ್ಲಿ ಹಾಕಿ ತರಕಾರಿ ಸಾರು ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ಬಟ್ ಕರೆಂಟ್ ಅಂತೂ ಇಲ್ಲ. ಸೊ ಕರೆಂಟ್ ಬಂದ ತಕ್ಷಣ ಅಡುಗೆಗೆ ಖಾರ ಎಲ್ಲ ಆಡಿಸ್ಕೋಬೇಕು. ನಾನು ಮಾತಾಡಿಕೊಂಡು ಎಷ್ಟೊತ್ತು ಬರುತ್ತೋ ಕರೆಂಟು ಅಂತ ಹೇಳಿ, ಯಾಕಂದರೆ ದೋಸೆಗೆಲ್ಲ ಆಡಿಸ್ಬೇಕು, ಅದು ಕಲ್ಲಲ್ಲಂತೂ ರುಬ್ಬಕ್ಕೆ ಸಾಧ್ಯನೇ ಇಲ್ಲ, ದೋಸೆ ಹಿಟ್ಟು ಜಾಸ್ತಿ ರುಬ್ಬಬೇಕು. ಸೊ ಹಾಗಾಗಿ ಯೋಚನೆ ಮಾಡಿಕೊಂಡೆ ತರಕಾರಿ ಕಟ್ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಹೆಲ್ಪ್ ಮಾಡಿದ್ಲು ನನಗೆ ಇವತ್ತು ವೀಡಿಯೋ ಮಾಡೋಕ್ಕೆ. ಆ್ಯಂಡ್ ನಮ್ಮಮ್ಮ ಇವತ್ತು ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದೆ. ಸೊ ಮನೆಗೆ ಬಂದಿರುವ ಅತಿಥಿಗಳಿಗೋಸ್ಕರ ಕಡಲೆಕಾಯಿನ ಹುರಿತಾ ಇದ್ದೆ. ನಾವು ಯಾವಾಗಲೂ ಒಣಗಿರೋ ಕಡಲೆಕಾಯಿನ ಹುರ್ಕೊಂಡು ತಿನ್ನೋವು, ಬಟ್ ನಮ್ಮನೆ ಇವತ್ತು ಫಸ್ಟ್ ಟೈಮ್ ಹಸಿ ತಡ್ನಿಕಾಯಿ ಅಂತಲೇ ಬರ್ತಾಯಿದೆ ಬಾಯಿಗೆ ಗೈಸ್, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಹಸಿ ಕಡಲೆಕಾಯಿನ ಹುರಿತಾ ಇದ್ದೀವಿ. ಅದು ಹುಡೋಲೆ, ನಮ್ಮನೆ ಒಲೆ ಇಲ್ಲ ಅಂತ ನಿಮ್ಗೆ ಗೊತ್ತು. ಅಪ್ಪಾಜಿನೂ ಕೂಡ ಕೆಲಸದಿಂದ ಬಂತು, ದೊಡ್ಡಮ್ಮನೂ ಇಲ್ಲೇ ಇದ್ದಾರೆ. ನನ್ನ ತಂಗಿ ಪಾತ್ರೆ ತೊಳಿತಾ ಇದ್ಲು, ಕೃತು ಆಟಾಡೋಕ್ಕೆ ಹೋಗಿದ್ದಾಳೆ. ಸೊ ಗೆಸ್ಟ್ಗೋಸ್ಕರ ನೋಡಿ ಹಸಿ ಇದು ಕಡಲೆಕಾಯಿನ ಹುರಿತಾ ಇದ್ದೀವಿ. ಸೊ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇದ್ದೀವಿ. ನಿಮ್ಮನೆ ಏನಾದರೂ ಹಸಿದು ಕಾಯಿನ ಹುರಿದಿದ್ದೀರಾ ಅಂತ ಹೇಳಿ ನನಗೆ ಹೇಳಿ ಆಯಿತಾ.
ಸಾರಿ, ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇಲ್ಲ, because ನೀವೇ ಹೇಳಿದಿರಿ ತೀರಾ ವಿಚಾರಗೆಲ್ಲ ಶೇರ್ ಮಾಡಿಬಿಡಿ ಅಂತ. ಸೊ ಮನೆಯಲ್ಲಿ ಗೆಸ್ಟ್ ಇದ್ದಾರೆ.
ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ, ಯಾಕೋ ಸ್ವಲ್ಪ ಅನ್ಕಂಫರ್ಟಬಲ್ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ಇತ್ತು ಚೆನ್ನಾಗಿರೋದು, ಬಟ್ ಏನು ಮಾಡೋಕ್ಕಾಗಲ್ಲ, ಕಂಟಿನ್ಯೂ ಮಾಡೋಕ್ಕಾಗಲ್ಲ. ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನಾಳೆ ಒಂದು ಹೊಸ ವ್ಲಾಗ್ ಜೊತೆಗೆ ಸಿಗೋಣ ಗೈಸ್, ಬಾಯ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಆ್ಯಂಡ್ ನಾನು ಹೇಗೆ ಕಾಣ್ತಾ ಇದ್ದೆ ಇವತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಬಾಯ್.